ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ ಯಾವ ಥರ ನಾನು ಡ್ರೆಸ್ ಹೊಲಿತೀನಿ, ನಿಮಗೆ ಯಾವ ಥರ ಓಲ್ಡ್ ಸೀರೆಯಲ್ಲಿ ಫ್ರಾಕನ್ನು ಡಿಸೈನ್ ಮಾಡೋದು ಅಂತ. ಆ ಫ್ರಾಕನ್ನು ನಿಮಗೆ ತೋರಿಸ್ತೀನಿ ನೋಡಿ, ಯಾವ ಥರ ಅದನ್ನು ಕಟಿಂಗ್ ಮಾಡೋದು, ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ. ನಾನು ಆಲ್ರೆಡಿ ಇವಾಗ ಅದನ್ನ ಆಗಲೇ ಸೀರೆಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಲೈನಿಂಗಲ್ಲಿ ಯಾವ ಥರ ಕಟ್ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಫ್ರಂಟ್ ಭಾಗದ ಮುಂದಿನ ಭಾಗವನ್ನು ನಾವು, ಇದು ಒಂದು 12ರಿಂದ 13 ವರ್ಷದ ಮಕ್ಕಳಿಗೆ ಹೊಲಿಯುವಂಥ ಫ್ರಾಕ್ ಇದು. ಈ ಫ್ರಾಕನ್ನು ಯಾವ ಥರ ಕಟಿಂಗ್ ಮಾಡೋದು ಅನ್ನೋದನ್ನು ನಿಮ್ಗೆ ಹೇಳ್ತೀನಿ, ಯಾವ ಥರ ಮೆಜರ್ಮೆಂಟ್ ತೊಗೋಬೇಕು ಅಂತ. ಇದು ಒಂದು 26-27 ಚೆಸ್ಟ್ ಎದೆ ಅಳತೆಯ ಒಂದು ಇದು ಅಂತಲೇ ಹೇಳ್ಬೋದು. ನಾನು ಅದಕ್ಕೆ ವಿಡ್ತ್ 10 ಇಂಚನ್ನು ಇಟ್ಟಿದ್ದೀನಿ ಅಗಲ. ಇದಕ್ಕೆ ನಾನು ಶೋಲ್ಡ್ರ್ ಕೆಳಗಡೆ ಅದರ ಭುಜ 6, 6.5, 12.5 ಇತ್ತು. ಅದರ ಅರ್ಧ ನಾನು 6 ಇಂಚನ್ನು ಇಟ್ಕೊಂಡಿದ್ದೀನಿ. ಮತ್ತು ವಿಡ್ತ್ ನಾನು 2 ಇಂಚ್ ಇಟ್ಕೊಂಡಿದ್ದೀನಿ. ನೀವು ಹುಡುಗರು ಸೈಜ್ ಮೇಲೆ, ದಪ್ಪ ಅಳತೆಯ ಮೇಲೆ ನಾವು ಹೆಚ್ಚು ಕಡಿಮೆ ಇಟ್ಕೋಬೇಕು. ನಾವು ಅದು ರೆಡಿ ಎಷ್ಟು ಬರುತ್ತೆ ಅದಕ್ಕಿಂತ 2, 2.5 ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು. ವೇಸ್ಟೇಜಲ್ಲಿ ಅದನ್ನು ಇಟ್ಕೋಬೇಕು. ನೋಡಿ, 1, 1.5 ಇಂಚಲ್ಲಿ ಡಿಫ್ರೆನ್ಸ್ ಬಿಟ್ಟು ಗ್ಯಾಪ್ ಮಾಡುವಂಥದ್ದನ್ನು ಮಾಡ್ಬೇಕು ರೀ. ಇವಾಗ ಅದನ್ನು ನಾನು ಕಟ್ ಮಾಡ್ತೀನಿ ನೋಡಿ. ಅಗದಿ ಸಿಂಪಲ್ಲಾಗಿ ಈಸಿಯಾಗಿ ಫ್ರಾಕ್ ಹೊಲಿಯುವಂಥದ್ದು ಇದು. ತುಂಬ ಟ್ರೆಂಡಿಂಗಲ್ಲಿರುವಂಥ ಒಂದು ಫ್ರಾಕ್ ಅಂತಲೇ ಹೇಳ್ಬೋದು. ನೀವು ನೆಕ್ ಯಾವ ಥರ ಬೇಕಾದರೂ ಡಿಸೈನ್ ಇಟ್ಕೋಬೋದು. ಬಟ್ ನಾ ಅಗದಿ ಒಂದು ಎಮರ್ಜೆನ್ಸಿ ಇರೋದ್ರಿಂದ ನಾನು ಅರ್ಜೆಂಟಾಗಿ ಹೊಲಿಯುವಂಥದ್ದು ಇತ್ತಿದ್ದು. ಸಿಂಪಲ್ಲಾಗಿ ಅದನ್ನು ಇಟ್ಕೊಂಡಿದ್ದೀನಿ ನಾನು ನೆಕ್ಕು. ಇವಾಗ ಇದು ಬ್ಯಾಕ್ ನೆಕ್ಕನ್ನು ತೆಗೆದಿದ್ದೀನಿ ನೋಡಿ. ಈ ಬ್ಯಾಕ್ ನೆಕ್ಕನ್ನು ಯಾವ ಥರ ಕಟ್ಟಿಂಗ್ ಮಾಡಿದ್ದೀನಿ, ಹಿಂದೂ ಕೂಡ ಅದು ನೆಕ್ ಬಂದರೆ ಚೆನ್ನಾಗಿ ಕಾಣುತ್ತೆ ಫ್ರಾಕಲ್ಲಿ ಅಂದ್ಬಿಟ್ಟು ಇದನ್ನೇ ಈ ಬ್ಯಾಕ್ ಸೈಡಲ್ಲೂ ಸಹಿತ ಇದನ್ನು ನೆಕ್ ತೆಗೆಯಿರುವಂಥದ್ದು. ಅದನ್ನು ನಾನು ಅದಕ್ಕೂ ಸಹ ಸೇಮ್ ಮೆಜರ್ಮೆಂಟ್, ಭುಜ ಮತ್ತು ಇದು ಬಗಲಿನ ಕೊರಳು, ಇದು ಕೊರಳಿನ ಅಳತೆ ಎಲ್ಲ ಸೇಮ್. ಬಟ್ ಆದರೆ ನಾನು ಹಿಂದೆ ನೆಕ್ ಡಿಸೈನ್ ಯಾವ ಥರ ಬೇಕೋ ಆ ಥರ ಮಾಡುವಂಥದ್ದು, ಆ ಥರ ಅದಕ್ಕೆ ನೆಕ್ ತೆಗೆದಿರುವಂಥದ್ದು ಶೇಪಲ್ಲಿ. ಇದು ಕೂಡ ಹಿಂದ್ಗಡೆನೂ 14 ಇಂಚ್ ಇಟ್ಕೊಂಡಿದ್ದೀನಿ. ಬಗಲಿನ ಶೇಪನ್ನು ನಾವು ಅದೆಷ್ಟು ಬೇಕು ಅಳತೆ ಮಾಡಿಬಿಟ್ಟು, ಅಂದರೆ ಅಂದಾಜದು ತುಂಬ ತೆಳ್ಳಗಿರೋ ಮಕ್ಕಳದೆಲ್ಲ ನಾನು ಒಂದು 5, 5.5 ಇಂಚ್ ಕೆಳಗೆ ಬಗಲನ್ನು ನಿಲ್ಲಿಸ್ಕೊಂಡಿದ್ದೀನಿ. ಮುಂದ್ಗಡೆ ಭಾಗ ಡಿಸೈನನ್ನು ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಅದಕ್ಕೆ ತೋಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಾರ್ಡ್ರಲ್ಲಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇದನ್ನು ಒಂಥರ ಶೋಲ್ಡ್ರ್ ಸ್ಲೀವ್, ಪಪ್ ಸ್ಲೀವ್ ಅಂತಾರಲ್ಲ, ಆ ಥರ ಸ್ಲೀವನ್ನು ಹೊಲಿದ್ರೆ ಚೆನ್ನಾಗಿ ಕಾಣುತ್ತೆ, ಅವರು ಈ ಥರನ ಹೊಲೀರಿ ಅಂತ ಹೇಳಿದರು. ಆ ಥರ ಹೊಲಿಬೇಕು ಅಂದ್ಬಿಟ್ಟು ಇದನ್ನು ಈ ಥರ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಆಲ್ರೆಡಿ ನಾನು ಇದಕ್ಕೆ ಹಾಗೆ ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಇನ್ನೊಂದು ಸತಿ ನಾನು ಯಾವ ಥರ ಕಟ್ ಮಾಡೋದು ಅಥವಾ ಯಾವ ಥರ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ನಿಮ್ಗೆ ಖಂಡಿತವಾಗಿ ಬೇರೆ ಸಪ್ರೇಟೇ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಯಾಕಂದರೆ ಅದಕ್ಕೆ ತುಂಬ ಟೈಮ್ ಬೇಕು.
ನೀರಿಗೆ ಮಾಡೋದಾಗಲಿ ಇನ್ನು ಡಿಸೈನ್ ಮಾಡೋದಾಗಲಿ ಟೈಮ್ ಹಿಡಿಯುತ್ತೆ. ಅದಕ್ಕಾಗಿ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಖಂಡಿತವಾಗ್ಲೂ ತೋರಿಸ್ತೀನಿ. ಈಗ ಅದನ್ನು ನಾನು ಹಾಗೆ ಸುಮ್ಮನೆ ನಿಮಗೆ ಯಾವ ಥರ ಬಗಲು ತೊಗೊಂಡಿದ್ದೀನಿ ಅನ್ನೋದ್ರ ತೋರಿಸೋಕ್ಕೋಸ್ಕರ ನಿಮ್ಗೆ ಕಟ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಬಟ್ಟೆಯಲ್ಲಿ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಇದು ಸೀರೆಯಲ್ಲಿ ಹೊಲಿಯುವಂಥ ಫ್ರಾಕಲ್ವ ಇದು. ಬಟ್ಟೆ ಒಂದು ಸ್ವಲ್ಪ ಹಿಂಗೆ ಸುರುಳಿ ಸುತ್ತಾಗಿ ಅನಿಸುತ್ತೆ, ಸರಿಯಾಗಿ ಕುತ್ಕೊಳ್ಳೋದಿಲ್ಲ. ಇದಕ್ಕೆಲ್ಲ ಪಿನ್ ಹಾಕಿಬಿಟ್ಟು ಕಟ್ ಮಾಡಿಬಿಟ್ಟು ನೀವು ಇದು ಮಾಡ್ಬೋದು. ನಿಮ್ಮ ಫಸ್ಟ್ ಟೈಮ್ ಬಿಗ್ನರ್ಸ್ ಆದರೆ ಅಷ್ಟು ಸರಿಯಾಗಿ ಮಾಡೋಕ್ಕಾಗೋದಿಲ್ಲ ಇದನ್ನು. ನಮಗೆ ಇನ್ನೊಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ತೋರಿಸ್ತೇನೆ. ಇದನ್ನು ನೀರಿಗೆ ಮಾಡಲಿಕ್ಕೆ ತೊಗೊಂಡಿರುವಂಥದ್ದು ನೋಡಿ, ಈ ಥರ ನೀರಿಗೆ ಮಾಡೋದು ಅದಕ್ಕಾಗಿ ತೊಗೊಂಡಿರುವಂಥದ್ದು. ಇದು ಕೆಳಗಿನ ನಾನು ಮ್ಯಾಗಿನ ಬಾಡಿ ಇದಾಯ್ತು, ಇದು ಕೆಳಗಡೆ ನೀರಿಗೆ ಮಾಡುವಂಥದ್ದು, ನೀರಿಗೆಗೆ ತೊಗೊಂಡಿರುವಂಥದ್ದು. ಈಗ ನೀರಿಗೆ ನಾನು ಇದೊಂದು 30 ಇಂಚು ತೊಗೊಂಡಿದ್ದೀನಿ ಉದ್ದಕ್ಕೆ. ಕೆಳಗೆ ಎಷ್ಟು ಬೇಕೋ ಅದು ಹೈಟ್ ಮೇಲೆ ಡಿಫ್ರೆಂಟ್ ಇರುತ್ತೆ. ಅದಕ್ಕೆ ಒಳಗೆ ಲೈನಿಂಗ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಅದಕ್ಕಿಂತ ಒಂದು 4-5 ಇಂಚು ಮೇಲುಗಡೆ ಇದ್ದರೆ ಪರವಾಗಿಲ್ಲ, ಅಷ್ಟೇ ಉದ್ದ ಇರ್ಬೇಕಂತ ಏನಿಲ್ಲ, ಕಡಿಮೆ ತೊಗೊಂಡಿದ್ದೀನಿ. ಅದು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಅದನ್ನು ಬಿಗ್ನರ್ಸ್ ಕೂಡ ಹೊಲಿಬೋದು, ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಟ್ರೆಂಡಿಂಗಲ್ಲಿರುವಂಥ ಒಂದು ಫ್ರಾಕ್ ಅಂತಲೇ ಹೇಳ್ಬೋದು. ಯಾರು ಬೇಕಾದರೂ ಇದನ್ನು ಹೊಲಿಬೋದು. ಫಸ್ಟ್ ಟೈಮ್ ಹೊಲಿಯೋರು ಕೂಡ ಇದನ್ನು ಟ್ರೈ ಮಾಡಿದರೆ ಖಂಡಿತವಾಗ್ಲೂ ನೀವು ಹೊಲಿತೀರಾ. ನೋಡಿ, ನೀವು ಹೊಲೀರಿ, ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ. ಇದಕ್ಕೆ ನಾನು 4 ಪದರಲ್ಲಿ ತೊಗೊಂಡಿದ್ದೀನಿ. ನಾವು ಜಾಸ್ತಿ ನೀರಿಗೆ ಬೇಕಾದರೆ ಜಾಸ್ತಿ, ಸೀರೆಯಲ್ಲೆಲ್ಲ ಎಷ್ಟು ಬೇಕಾದರೂ ತೊಗೋಬೋದು. 2 ಮೀಟರು, 2.5 ಮೀಟ್ರ್, 3 ಮೀಟರ್ ಎಷ್ಟು ಬೇಕಾದರೂ ತೊಗೋಬೋದು. ತೆಳ್ಳಗಿದೆ ಆದರೂ ಇನ್ನೊಂದು ಸ್ವಲ್ಪ ನೀರಿಗೆ ಜಾಸ್ತಿ ಆದರೆ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಒಂದು 2-3 ಮೀಟರನ್ನು ತೊಗೊಂಡಿದ್ದೀನಿ ಇದಕ್ಕೆ ಬಟ್ಟೆನ ನಾನು. ಇದಕ್ಕೆ ಮತ್ತು ಅದಕ್ಕೆ ಬೆಲ್ಟ್ ಬೇಕಂತೇಳಿ ನಾನು ಬೆಲ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿಗೆ ಒಂದು 2.5-3 ಇಂಚ್ ಅಂದ್ರೆ 5 ಇಂಚ್ ತೊಗೊಂಡಿದ್ದೀನಿ ಪಟ್ಟಿನ. ಅದೊಂದು ಡಿಸೈನಲ್ಲಿ ಇದು ಇರುವಂಥದ್ದನ್ನು ತೊಗೋಬೇಕು, ಚೆನ್ನಾಗಿ ಕಾಣುತ್ತೆ. ಇದ್ರೊಳಗೆ ಅಂಥ ಏನು ಡಿಸೈನ್ ಬಂದಿರಲಿಲ್ಲ. ನಾ ಬಾರ್ಡ್ರ್ ಈ ಥರ ಶೈನಿಂಗ್ ಇರೋದ್ರಿಂದ ಶೈನಿಂಗಲ್ಲೇ ಆ ಪಟ್ಟಿಯನ್ನು ತೊಗೊಂಡಿದ್ದೀನಿ ನಾನು. ತೊಗೊಂಡು ಇದಕ್ಕೆ ಮತ್ತೆ ಇನ್ನೊಂದು ಏನು ಮಾಡ್ಬೇಕಂದ್ರೆ ಮುಂದ್ಗಡೆ ನೀರಿಗೆಯನ್ನು ಕೊಡುವಂಥದ್ದು ಮಾಡ್ಬೇಕು. ಅಂದರೆ ಅದೇ ಇದು ಹೈಲೈಟ್ ಏನಪ್ಪ ಅಂತಂದರೆ ಮುಂದ್ಗಡೆ ನೀರಿಗೆ ಮಾಡಿ, ಈಗ ಮಕ್ಕಳಿಗೆ ಸೀರೆ ಉಟ್ಟಿದ್ದಾರೇನೋ ಅನ್ನೋ ಒಂದು ಕಾಣೋ ರೀತಿಯಲ್ಲಿ ಹೊಲಿಯುವಂಥದ್ದಲ್ಲ. ಅದಕ್ಕಾಗಿ ನಾವು ಅದನ್ನು ಮೇಲ್ಗಡೆ ಭುಜದಿಂದ ಹಿಡಿದು ಕೆಳಗಡೆ ಸೈಡ್ ಬಗಲಿನ ಕೆಳಗಡೆ ನಾವು ಅದನ್ನು ಜಾಯಿಂಟ್ ಮಾಡುವಂಥದ್ದು ಬರುತ್ತೆ. ತೋರಿಸ್ತೀನಿ ನಿಮಗೆ ಆಮೇಲೆ ಹೇಗೆ ಅಂತ. ಅದಕ್ಕಾಗಿ ಅದನ್ನು ನೀರಿಗೆ ನಮಗೆ ಎಷ್ಟು ಉದ್ದ ಬೇಕೋ ಅದ್ರ ಮೇಲೆ ನೋಡಿ ತೊಗೊಳ್ಳುವಂಥದ್ದು. ಈಗ ನಾನು ಮುಂದ್ಗಡೆ ಭಾಗವನ್ನು ಲೈನಿಂಗ್ ಹಾಕಿ ಕಟ್ ಮಾಡಿಬಿಟ್ಟು ಪಂಚುಗಳನ್ನು ಇಟ್ಟಿದ್ದೀನಿ ಸಿಂಪಲ್ಲಾಗಿ. ಅದಕ್ಕೆ ಒಂದು ಲೇಸನ್ನು ಕೊಟ್ಬಿಡ್ತೀನಿ. ತುಂಬ ಎಮರ್ಜೆನ್ಸಿ ಇತ್ತು, ಅದಕ್ಕೆ ಹೀಗಾಗಿ ನಿಮ್ಗೆ ಫುಲ್ ಕಂಪ್ಲೀಟಲ್ಲಿ ವಿಡಿಯೋ ತೋರ್ಸೋಕ್ಕಾಗ್ತಿಲ್ಲ, ಅರ್ಜೆಂಟಲ್ಲಿ ಕೊಡುವಂಥದ್ದಿತ್ತು ಇದು. ನೋಡಿ, ನಾನು ಇದನ್ನು ಪಂಚುಗಳನ್ನು ಹೊಲಿದಿದ್ದೀನಿ. ಇದಕ್ಕೆ ಔಟ್ಲೈನ್ ಫುಲ್ ಎಲ್ಲ ಇವಾಗ ಏನು ಮಾಡಬೇಕು, ಎಲ್ಲ ಪಂಚನ್ನು ಹಾಕಿ ಕಂಪ್ಲೀಟ್ ಮಾಡಬೇಕು. ಚೆನ್ನಾಗಿ ನೀಟ್ ಮಾಡಿಕೊಂಡು ಈ ಥರ ಇದನ್ನು ಫುಲ್ ಕಂಪ್ಲೀಟ್ಲಿ ಮಾಡಿ ವೇಸ್ಟೇಜನ್ನು ತೆಗೆಯುವಂಥದ್ದು ಮಾಡಬೇಕು. ನೋಡಿ, ಇದಕ್ಕೆ ನಾನು ಆ ಥರ ಗ್ರೀನ್ ಕಲರ್ ಒಂದು ಲೇಸ್ ಇತ್ತು, ಆ ಲೇಸನ್ನು ಅದಕ್ಕೆ ಕೊಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಸ್ವಲ್ಪ ಗೋಲ್ಡು ಮತ್ತು ಗ್ರೀನು ಅಂದ್ಬಿಟ್ಟು ಇದಕ್ಕೆ ಗ್ರೀನು ಮತ್ತು ಗೋಲ್ಡನ್ನು ನಾನು ಇದಕ್ಕೆ ಲೇಸನ್ನು ಕೊಟ್ಟಿದ್ದೀನಿ ನೋಡಿ. ಇದು ಮುಂದ್ಗಡೆ ಭಾಗ ಹೊಲಿಯುವಂಥದ್ದು.
ನಾನು ದೊಡ್ಡವರಿಗೆ ಆದರೆ ಟಕ್ಸ್ ಹಿಡಿಯುವಂಥ ಅವಶ್ಯಕತೆ ಇಲ್ಲ, ಅವ್ರಿಗೆ ಚೆನ್ನಾಗಿ ಕುಣಿಯುತ್ತೆ ಎದೆ ಮೇಲೆ. ಬಟ್ ಇದು ಚಿಕ್ಕ ಮಕ್ಕಳು ಆಗಿದ್ದರಿಂದ ನಾನು ಕೆಳಗಡೆ ಇದಕ್ಕೆ ಸ್ವಲ್ಪ ಟಕ್ಸನ್ನು ಹಿಡಿತಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ದೊಡ್ಡವ್ರಿಗೆ ಆದರೆ ಟಕ್ಸ್ ಹಿಡಿಯೋ ಅವಶ್ಯಕತೆ ಇಲ್ಲ, ಬಟ್ ಇದು ಮಕ್ಕಳು ಅಂದರೆ ಅದು ತುಂಬ ತೆಳ್ಳಗಿರುವಂಥ ಮಗು ಅದು, ಅದಕ್ಕಾಗಿ ನಾನು ಅದನ್ನು ಈ ಥರ ಅದಕ್ಕೆ ಟಕ್ಸನ್ನು ಹಿಡಿಯುವಂಥದ್ದು ನೋಡಿ. ಇವಾಗ ಬ್ಯಾಕ್ ನೆಕ್ಕನ್ನು ಹೊಲಿತಾ ಇದ್ದೀನಿ. ಬ್ಯಾಕ್ ನೆಕ್ಕನ್ನು ನಾನು ಈ ಥರ ರೌಂಡ್ ಶೇಪಲ್ಲಿ, ಡ್ರಾಪ್ ಶೇಪಲ್ಲಿ ಅದನ್ನು ನೆಕ್ ತೆಗೆದಿದ್ದೀನಿ. ಅದನ್ನು ಕೂಡ ನಾನು ಇದು ಹಿಂದ್ಗಡೆ ಭಾಗವನ್ನು ಈ ಥರ ಹಿಂಗೆ ಜಾಯಿಂಟ್ ಮಾಡಿಬಿಟ್ಟು ಅಪೋಸಿಟಲ್ಲಿ ಇದನ್ನು ಹೊಲಿಸಿಬಿಟ್ಟು ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಪೈಪಿಂಗ್ ಅನ್ನೋದು ಮಾಡ್ತಾಯಿಲ್ಲ. ತುಂಬ ಈಸಿಯಲ್ಲಿ, ತುಂಬ ಅಂದರೆ ತುಂಬ ಈಜಿ ಮೆಥಡಲ್ಲಿ ಹೊಲಿಯುವಂಥ ಒಂದು ಫ್ರಾಕ್ ಅಂತಲೇ ಹೇಳ್ಬೋದು. ಯಾರು ಕೂಡ ಹೊಲಿಬೋದು, ಬಿಗಿನರ್ಸು ಕೂಡ. ಹಾಗಾಗಿ ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆ ಟೈಮಲ್ಲಿ ತುಂಬ ಚೆನ್ನಾಗಿ ಹೊಲಿಯುವಂಥ ಒಂದು ಫ್ರಾಕ್ ಅಂತಲೇ ಹೇಳ್ಬೋದು. ಈ ಥರನೂ ಕೂಡ ಹೊಲಿಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕೂ ಕೂಡ ಟಕ್ಸನ್ನು ಹಿಡಿತಾ ಇದ್ದೀನಿ. ಇದು ಕೂಡ ಟಕ್ಸನ್ನು ಹಿಡಿಬೇಕು, ಒಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಮಕ್ಕಳಲ್ವ, ದೊಡ್ಡವರಾದರೆ ನಡೆಯುತ್ತೆ, ಹಿಡಿಯೋ ಅವಶ್ಯಕತೆ ಇರೋದಿಲ್ಲ. ಇವಾಗ ಅದಕ್ಕೆ ನಾನು ಬಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ಅಂತಂದರೆ ನೀರಿಗೆ ಮಾಡೋದಕ್ಕೆ ಕೆಳಗಡೆ, ಮೇಲ್ಗಡೆ ಅಂತೂ ಮಕಾಯಿಗೆ ಸ್ಟಿಚ್ ಮಾಡಿದೆ. ಕೆಳಗಡೆ ಭಾಗದಕ್ಕೆ ನಾವೇನು ಮಾಡಬೇಕು, ಇವಾಗ ನೀರಿಗೆಯನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ಪ್ಲೇಟ್ ನೀರಿಗೆಯನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜು, ಸಣ್ಣ ಸೈಜ್ ಬೇಕಾದ್ರೆ ಸಣ್ಣ ಸೈಜ್, ಯಾವ ಥರ ಬೇಕಾದರೂ ಮಾಡ್ಕೋಬೋದು. ನಾನು ಈ ಥರ ಒಂದು ಸಣ್ಣ ಸೈಜಲ್ಲಿ ಮಾಡಿದ್ದೀನಿ ನೋಡಿ. ಇವಾಗ ಮಾಡಿದ ಮೇಲೆ ಈಗ ಅಳತೆ ನೋಡ್ಕೋಬೇಕು ನೀರಿಗೆದ್ದು ಅಂತಂದರೆ ಈಗ ಶೋಲ್ಡ್ರಲ್ಲೇ ಇದನ್ನು ಜಾಯಿಂಟ್ ಮಾಡುವಂಥದ್ದು ಇದು ಮೇನ್. ಫಸ್ಟ್ ನಾವು ಶೋಲ್ಡ್ರ್ ಜಾಯಿಂಟ್ ಮಾಡೋಕ್ಕಿಂತ ಮುಂಚೆನೇ ನಾವು ಏನು ಮಾಡಬೇಕು, ಅದು ನೀರಿಗೆ ಬರಬೇಕಲ್ವ ಮುಂದೆ, ಆ ನೀರಿಗೆನ ಪ್ಲೇಟ್ ಮಾಡ್ಕೊಂಡು ಭುಜದ ಅಗಲ ಎಷ್ಟಿರುತ್ತೆ ಅದನ್ನು ನೋಡಿಕೊಂಡು ಅದ್ರ ವಿಡ್ತ್ ಮೇಲೆ ನಾವು ಇದನ್ನು ನೀರಿಗೆಯನ್ನು ಮಾಡುವಂಥದ್ದು ಮಾಡಬೇಕು. ಮೇನ್ ಇದು, ಮೇನ್ ಅಂದರೆ ಮೇನ್. ಇದನ್ನು ನೀರಿಗೆ ಮಾಡಿಬಿಟ್ಟು ಕರೆಕ್ಟಾಗಿ ಭುಜಕ್ಕೆ ಹಿಂಗೆ ಜಾಯಿಂಟ್ ಮಾಡುವಂಥದ್ದು. ಹಿಂದ್ಗಡೆ ಭಾಗ ಮುಂದ್ಗಡೆ ಭಾಗ ಜೋಡಿಸೋಕ್ಕಿಂತ ಮುಂಚೆನೇ ನಾವು ಆ ನೀರಿಗೆಯನ್ನು ಮಾಡ್ಕೋಬೇಕು ನೋಡಿ. ಇವಾಗ ಅದನ್ನು ನೀರಿಗೆಯನ್ನು ನಾವು ಜಾಯಿಂಟ್ ಮಾಡಿಬಿಟ್ಟು ಇವಾಗ ಹಿಂದ್ಗಡೆ ಭಾಗವನ್ನು ಮುಂದ್ಗಡೆ ಭಾಗಕ್ಕೆ ನಾನು ಈಗ ಜಾಯಿಂಟ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಅದ್ರ ಮೇಲ್ಗಡೆನೇ ಇಟ್ಟು ಜಾಯಿಂಟ್ ಮಾಡಬೇಕು. ಇದೇ ಮೇನ್ ಇದರಲ್ಲಿ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಆ ಭುಜಕ್ಕೆ ಜಾಯಿಂಟ್ ಮಾಡುವಂಥದ್ದಲ್ವ, ಮೇಲ್ಗಡೆ ಏನು ಕೊಡುವಂಥದ್ದಲ್ಲ ಕೋಟಿಂಗ್ ಇದು, ಅದು ಒಳಗಡೆನೇ ಶೋಲ್ಡ್ರಲ್ಲೇ ಹೋಗಬೇಕು, ಅದು ಕವರ್ ಆಗಬೇಕು. ಆ ಥರ ಒಂದು ಮಾಡುವಂಥದ್ದು ನೋಡಿ. ಕಂಪ್ಲೀಟ್ಲಿ ಆ ಶೋಲ್ಡ್ರಲ್ಲಿ ಕವರ್ ಮಾಡಬೇಕು ರೀ. ಅದನ್ನ ಗಟ್ಟಿ ಆಗಲಿ ಅಂತ ಎರಡೆರಡು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ದೊಡ್ಡವ್ರಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಮಕ್ಕಳಿಗೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನಾ ಸೀರೆ ಉಟ್ಟಿದ ಥರನೇ ಫೀಲ್ ಅನಿಸುತ್ತೆ, ನೋಡೋರಿಗೂ ತುಂಬ ಚೆನ್ನಾಗಿ ಕಾಣುತ್ತೆ, ಫೋಟೋದಲ್ಲಂತೂ ತುಂಬ ಚೆನ್ನಾಗಿ ಬರುತ್ತೆ ಇದು. ಈಗ ಸ್ಲೀವನ್ನು ಜಾಯಿಂಟ್ ಮಾಡ್ತಾಯಿದ್ದೀನಿ. ನಾನು ಹೇಳಿದೆ ನಿಮಗೆ ಆಲ್ರೆಡಿ ಪಫ್ ಸ್ಲೀವನ್ನು ಇದಕ್ಕೆ ಹೊಲಿತೀನಿ ಅಂತ. ಅದನ್ನೇ ನೀವು ಹೊಲಿತಾ ತೋರಿಸಂದರೆ ವೀಡಿಯೋ ಲೆಂತಿ ಆಗಿಬಿಡುತ್ತೆ. ಅದಕ್ಕಾಗಿ ನಾನು ಅದನ್ನ ಆಲ್ರೆಡಿ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಜಾಯಿಂಟ್ ಮಾಡ್ತಾಯಿದ್ದೀನಿ ನೋಡಿ. ನಾನು ನಿಮಗೆ ಅದನ್ನ ಖಂಡಿತವಾಗ್ಲೂ ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ತುಂಬ ಈಜಿ ಮೆಥಡಲ್ಲಿ ಈ ಸ್ಲೀವನ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದನ್ನು ಖಂಡಿತವಾಗ್ಲೂ ಅದರದ್ದೇ ಒಂದು ಸಪ್ರೇಟ್ ವೀಡಿಯೋವನ್ನು ಹಾಕ್ತೀನಿ, ಮುಂದಿನ ವೀಡಿಯೋದಲ್ಲಿ ನೋಡಿ. ಆದರೆ ನಾನು ಇವಾಗ ಎಮರ್ಜೆನ್ಸಿ ಇರೋದ್ರಿಂದ ಅದು ಮತ್ತು ಅದು ಕೂಡ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಇದನ್ನು ಮಾಡಿರುವಂಥದ್ದು. ತುಂಬ ಲೆಂತಿ ಆಗಿಬಿಡುತ್ತೆ, ಅದಕ್ಕಾಗಿ ನಾನು ಇದನ್ನು ತೋರಿಸ್ತಾ ಇಲ್ಲ ನಿಮಗೆ.
ಇವಾಗ ಎರಡು ಕಡೆ ಅದನ್ನು ಶೋಲ್ಡರನ್ನು ಜಾಯಿಂಟ್ ಮಾಡಬೇಕು. ಶೋಲ್ಡರ್ ಜಾಯಿಂಟ್ ಆದಮೇಲೆ ಇದಕ್ಕೆ ನಾನು ತೋಳನ್ನು ಜಾಯಿಂಟ್ ಮಾಡುವಂಥದ್ದು. ಭುಜದ ಇದು ನೋಡಿಬಿಟ್ಟು ನಾವು ಸೆಂಟರ್ ಪಾಯಿಂಟಲ್ಲಿ ಸರಿಯಾಗಿ ನೀರಿಗೆ ನಾವು ಪಫ್ ಸ್ಲೀವ್ ಮಾಡಿರ್ತೀವಿ, ಅದು ಸೆಂಟ್ರ್ ಭುಜದ ಮಧ್ಯೆ ಬರಬೇಕು. ಆ ಥರ ನೋಡಿಬಿಟ್ಟು ಇದನ್ನು ಮಾರ್ಕ್ ಮಾಡಿ ಜಾಯಿಂಟ್ ಮಾಡುವಂಥದ್ದು ಮಾಡಬೇಕು. ಅದಕ್ಕೂ ಕೂಡ ಲೇಸ್ ಡಿಸೈನನ್ನು ನಾನು ಕೊಟ್ಟಿದ್ದೀನಿ. ನೋಡಿ, ಇವಾಗ ನೀರಿಗೆ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ನಾವು ಅದಕ್ಕೆ ಮೇಲ್ಗಡೆ ಭಾಗ ಇರುತ್ತಲ್ಲ, ಮುಂಭಾಗ ಹಿಂಭಾಗ ಜಾಯಿಂಟ್ ಮಾಡಿರ್ತೀವಿ. ಆ ಭಾಗಕ್ಕೆ ಕೆಳಗಿನ ನೀರಿಗೆ ಮಾಡಿರುವಂಥದ್ದನ್ನು ನಾವು ಅದಕ್ಕೆ ಜಾಯಿಂಟ್ ಮಾಡುವಂಥದ್ದು ಮಾಡಬೇಕು. ಒಂದು ಕಡೆ ಸೈಡನ್ನು ನಾನು ಆಲ್ರೆಡಿ ಅದನ್ನು ಪ್ಯಾಕ್ ಮಾಡಿದ್ದೀನಿ, ಕವರಪ್ ಮಾಡಿದ್ದೀನಿ. ಇನ್ನೊಂದು ಸೈಡಿಗೆ ಓಪನ್ ಬಿಟ್ಟಿದ್ದೀನಿ. ಯಾವ ಸೈಡ್ ಓಪನ್ ಬಿಟ್ಟಿದ್ದೀನಪ್ಪ ಅಂದರೆ ನಮ್ಮ ಬಲಗಡೆ ಸೈಡ್, ಅಂದರೆ ಬಲಗಡೆ ಸೈಡೆ ಮೇಲ್ಗಡೆಯಿಂದ ನೀರಿಗೆ ಹಾಕಿರ್ತೇವೆ. ನೀರಿಗೆ ಕೆಳಗಿನ ತುದಿಯನ್ನು ಅಲ್ಲೇ ಮಧ್ಯಭಾಗದಲ್ಲಿ ಜಾಯಿಂಟ್ ಮಾಡುವಂಥದ್ದು ಅದನ್ನು. ಅದಕ್ಕಾಗಿ ನಾನು ಅದನ್ನು ಒಂದು ಕಡೆ ಎಡಗಡೆ ಸೈಡು ಪ್ಯಾಕ್ ಮಾಡಬೇಕು, ಬಲಗಡೆ ಸೈಡು ಓಪನ್ ಬಿಡಬೇಕು. ಅದಾದಮೇಲೆ ಇದಕ್ಕೆ ನೀರಿಗೆನ ಜಾಯಿಂಟ್ ಮಾಡಬೇಕು. ಇದಕ್ಕೆ ಈ ಥರ ನೋಡಿ ಇದಕ್ಕೆ ಜಾಯಿಂಟ್ ಮಾಡಬೇಕು. ನಾನು ಹಾಕಿರುವಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನಾವು ಹಾಕುವಂಥ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೀವು ನೋಡ್ಬೋದು. ಅದಕ್ಕಾಗಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲರೂ ನೋಡಿ ಅಂತ ನಿಮ್ಮಲ್ಲಿ ಕೇಳ್ತೀನಿ. ನೋಡಿ, ತುಂಬ ವೆರೈಟಿ ವಿಡಿಯೋಗಳು ಫ್ರಾಕನ್ನು ಹೊಲಿಬೋದು ನಾವು ಈ ಇದರಲ್ಲಿ. ನೋಡಿ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ. ನಾನು ಕೂಡ ಬಿಗ್ನರ್ಸ್ ಅಂತಲೇ, ಬಿಗ್ನರ್ಸ್ ಅಂದರೆ ಅದರ ಯೂಟ್ಯೂಬಲ್ಲಿ ನಾವು ಬಿಗ್ನರ್ಸ್. ಇವಾಗ ಸ್ಟಿಚ್ ಮಾಡೋದ್ರಲ್ಲಿ ನಾನು 20 ಇಯರ್ಸ್ ಆಯಿತು. ನೋಡಿ, ಈ ಥರ ಅದನ್ನು ಮೂಲೆಗೆ ಸ್ಟಿಚ್ ಮಾಡುವಂಥದ್ದು ವೆರೈಟಿ ಫ್ರಾಕನ್ನು ಹೊಲಿಬೋದು ಅನ್ನೋದನ್ನು ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗಾಗಿ ನೋಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲನ್ನು, ನಿಮ್ಮ ಫ್ಯಾಮ್ಲಿ ಎಲ್ಲ ಇವ್ರಿಗೂ ಅದನ್ನು ಶೇರ್ ಮಾಡಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ನೋಡಿ, ನಾನು ಈ ಥರ ಈಗ ಅದು ಕೆಳಗಡೆ ಭಾಗನ ನೀರಿಗೆ ಮಾಡಿರುವಂಥ ಭಾಗದಲ್ಲಿ ಅದನ್ನು ದಿಂಡು ಕಟ್ತಾ ಇದ್ದೀನಿ. ಪಿಕೋ ಮಾಡೋರಾದರೆ ಪಿಕೋ ಮಾಡ್ಬೋದು, ನಾನು ಪಿಕೋ ಮಾಡ್ತಾ ಇಲ್ಲ, ಅದಕ್ಕಾಗಿ ದಿಂಡು ಕಟ್ತಾ ಇದ್ದೀನಿ ನೋಡಿ ತುದಿಯನ್ನು. ಯಾರು ಕೂಡ ನಮ್ಮ ಚಾನಲ್ನ ನೋಡುವಂಥವ್ರು ನಾನು ಬೇಗ ಕಮೆಂಟ್ ಹಾಕಿಲ್ಲ ಅಂದರೆ, ಹಾಕಿದ್ದನ್ನು ಬೇಗ ಬೇಗ ನಾನು ಇದು ಕೊಟ್ಟಿಲ್ಲ ಅಂತಂದರೆ ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ನನಗೆ ತುಂಬ ಕೆಲಸ ಇರುತ್ತೆ. ಕೆಲಸಗಳ ಮಧ್ಯೆ ನಾನು ಈ ರೀತಿ ಕೆಲಸ ಎಲ್ಲ ಮಾಡುವಂಥ.
ಅದಕ್ಕಾಗಿ ಬೇಗ ರಿಪ್ಲೈ ಮಾಡೋಕ್ಕಾಗಿರೋದಿಲ್ಲ. ನಾನು ನೋಡಿದರೆ ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡಿರ್ತೇನೆ. ನಾನು ಕಂಟಿನ್ಯೂಸ್ ಆಗಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗಿರುತ್ತೆ. ಆದರೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡೋದು, ಅನ್ಸಬ್ಸ್ಕ್ರೈಬ್ ಮಾಡೋದು ಈ ಥರ ಎಲ್ಲ ಮಾಡಬೇಡಿ.
ಇಲ್ಲದನ್ ಬಾಲೆ ಯಾರ
ಯಾಕಂದರೆ ನಾವು ಹಾಕುವಂಥ ಒಳ್ಳೆಯ ವಿಡಿಯೋಗಳನ್ನ ನೀವು ಮಿಸ್ ಮಾಡ್ಕೋತೀರಾ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಯಾರೂ ಹಾಗೆ ಮಾಡಬೇಡಿ. ನೀವು ನಮಗೆ ಸಪೋರ್ಟ್ ಮಾಡಬೇಕು, ನಾವು ನಿಮಗೆ ಸಪೋರ್ಟ್ ಮಾಡುವಂಥದ್ದು.
ಲಕ್ಷ ಇಲ್ಲ.
ಯಾರೇ ಕೂಡ ಆ ಥರ ಮಾಡಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ನಾ ಕಲ್ಲಿದ್ರು ಅಂತ. ಇಲ್ಲಿ ಬಾಲೆ ನೀರು ಚರಗಿ ಪರಗಿ ತಗೊಂಡು ನೀರು ತುಂಬ್ಕೊಂಡು ಶಟ್ಲಾಗಿ ಯಾರ್ಲಿಕ್ಕೆ ಈಕಿ ನಮ್ಮ ಕಾಕನ ಮಗಳು.
ನೋಡಿ, ಇವಾಗ ಅದು ಕಂಪ್ಲೀಟಾಗಿ ನಾನು ಅದನ್ನು ಜಾಯಿಂಟ್ ಮಾಡಿದ್ದೀನಿ. ನೋಡಿ, ಈ ಥರ ಎರಡು ಸೈಡಲ್ಲಿ ಅದನ್ನು ಜಾಯಿಂಟ್ ಮಾಡ್ತಾಯಿದ್ದೀನಿ ನೋಡಿ.
ಅಲ್ಲೇ ಮೊಬೈಲ್ ಪಬೈಲ್ ಎಲ್ಲ ಇದ್ರು ಮೊಬೈಲ್ನ ಚೆಕ್ ಮಾಡ್ಕೊಂಡು ಬ್ಲೌಸ್ ಹೊಲಿಯಕ್ಕೆ ಬಂದು ಮೊಬೈಲ್ ಚೆಕ್ ಮಾಡ್ಕೊಂಡ.
ಫ್ರಾಕು ಇವಾಗ ಅದು ರೆಡಿ ಆಯಿತು. ನಾವು ಯಾವ ಥರ ಬೇಕಾದರೂ ಮಾಡ್ಬೋದು. ನಾವೇ ತುಂಬ ಈಸಿಯಾಗಿ ಸಿಂಪಲ್ಲಾಗಿ ತುಂಬ ಬೇಗ ಆಗುವಂಥ ಒಂದು ಫ್ರಾಕ್ ಅಂತಲೇ ಹೇಳ್ಬೋದು. ಅದು ಟ್ರೆಂಡಿಯಾಗಿ ಕಾಣುವಂಥ ಒಂದು ಫ್ರಾಕನ್ನೇ ನೋಡಿದ್ದು. ಮಾಡ್ತಾ ಈ ಥರ ನೀರಿಗೆ ನೀರಿಗೆ ಬರುತ್ತದು. ಅದಕ್ಕೆ ಆಲ್ರೆಡಿ ಪಟ್ಟಿಯನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು, ನಡುಪಟ್ಟಿನ ಚೆನ್ನಾಗಿ ಕಾಣುತ್ತೆ ಅಂತ. ಈ ಥರ ನೋಡಿ, ನೀವು ನಡುಪಟ್ಟಿ ಕೂಡ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಸ್ಟೋನ್ ಲೇಸನ್ನು ಹಾಕ್ಬೋದು, ಬೀಡ್ಸ್ ಹಾಕ್ಬೋದು, ಏನು ಬೇಕಾದರೂ ಹಾಕ್ಬೋದು. ನಾನು ಸಿಂಪಲ್ಲಾಗಿ ಇದನ್ನು ರೆಡಿ ಮಾಡಿರುವಂಥದ್ದು. ಯಾವ ಥರ ಮಾಡಿದ್ದೀನಿ ನೋಡಿ. ಈ ಥರ ಅದಕ್ಕೆ ಮುಂದ್ಗಡೆ ಡೋರಿಯನ್ನು ಕೊಟ್ಟಿದ್ದೀನಿ. ಡೋರಿಗೆ ಈ ಥರ ಮಾಡಿದರೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಮಾಡಿರುವಂಥದ್ದು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರಾಕು. ನೋಡಿ, ಯಾರಿಗೆಲ್ಲ ಇಷ್ಟ ಆಗಿದೆ ನಾನು ಸ್ಟಿಚ್ ಮಾಡಿರುವಂಥ ಫ್ರಾಕು, ನನಗೆ ಒಂದು ಕಮೆಂಟಲ್ಲಿ ಹಾಕಿ ಯಾವ ಥರ ಫ್ರಾಕನ್ನು ತೋರಿಸ್ಬೇಕು ಅಂತ ಖಂಡಿತವಾಗ್ಲೂ ನಿಮಗೆ ತೋರಿಸ್ತೀನಿ. Thank you.